ಇವಾಗ ನೋಡ್ತಾ ಇರೋ ರಸ್ತೆ ಬಂದ್ಬಿಟ್ಟು ಇದು ತಾವರೆಕೆರೆ ಬುಕ್ಕಾಪಟ್ಟಣ ರಸ್ತೆ. ಇದು ಬಂದ್ಬಿಟ್ಟು ಶಿರಾ ತಾಲೂಕು, ತುಮಕೂರು ಡಿಸ್ಟಿಕ್ಕು ವ್ಯಾಪ್ತಿಯಲ್ಲಿ ಬರ್ತತೆ. ಈ ರಸ್ತೆ ವ್ಯಾಪ್ತಿಯಲ್ಲಿ ಎರಡು ಪಂಚಾಯತಿಗಳು ಬರ್ತವೆ, ಕುರುಬ್ರಳ್ಳಿ ಮತ್ತೆ ನೇರ್ಲೆಗುಡ್ಡ ಅಂತ. ಈ ರಸ್ತೆ ಟಾರ್ ಬಿದ್ಬಿಟ್ಟು ಸುಮಾರು ಮೂವತ್ ನಲ್ವತ್ತು ವರ್ಷ ಆಯ್ತು, ಟಾರ್ ಬಿದ್ದಿಲ್ಲ. ಎಲ್ಲ ಫುಲ್ ಕಿತ್ತು, ಈಗ ನೋಡ್ತಾ ಇದೀರಲ್ಲ, ಕಿತ್ತು ಹಾಳಾಗಿ ಅದಾಗೆಟ್ಟು ಹೋಗ್ಬಿಟ್ಟಿದೆ. ಮೂವತ್ ನಲ್ವತ್ತು ವರ್ಷದಿಂದ ಯಾರು ಅದು ಅಟ್ಲೀಸ್ಟ್ ಟಾರ್ ಹಾಕೋ ಕೆಲಸ ಕೂಡ ಯಾರು ಮಾಡಿಲ್ಲ. ಇದ್ರ ರಸ್ತೆ ಅಭಿವೃದ್ಧಿ ಕೆಲಸ ಬಂದ್ಬಿಟ್ಟು ಯಾರ ವ್ಯಾಪ್ತಿಗೆ ಬರುತ್ತೆ ಅಂದ್ರೆ ಕರ್ನಾಟಕ ಗ್ರಾಮೀಣ ರಸ್ತೆ ಅಭಿವೃದ್ಧಿ ಸಂಸ್ಥೆ ಮತ್ತೆ panchayatraj ಇಲಾಖೆ ಮತ್ತು ನಮ್ಮ ಘನ ಸರ್ಕಾರ ಕರ್ನಾಟಕ ಸರ್ಕಾರ ವ್ಯಾಪ್ತಿಗೆ ಬರುತ್ತೆ. ಇವರೆಷ್ಟು ಜನ ಸೇರಿಸಿ ರಸ್ತೆಯನ್ನು ಅಭಿವೃದ್ಧಿ ಮಾಡಬೇಕಾಗಿದೆ. ಮೂವತ್ ನಲ್ವತ್ತು ವರ್ಷದಿಂದ ಯಾರೇನು ಮಾಡಿಲ್ಲ, ಫುಲ್ ಕಿತ್ತೋಗಿದೆ, ಹಾಳಾಗೋಗಿದೆ. ನಮ್ಮ ಜನಗಳು ಅದೆಲ್ಲ ಹೆಂಗ್ ಓಟ್ ಹಾಕ್ತಾರೋ ಗೊತ್ತಿಲ್ಲ. ದಯವಿಟ್ಟು ಅಭಿವೃದ್ಧಿ ಮಾಡೋರ್ಗೆ, ಕೆಲಸ ಮಾಡೋರ್ಗೆ ನಿಮ್ಮ ಮತನ ನೀಡಿ. ಎಷ್ಟ್ ದಿನ ಅಂತ ಈ ಕಿತ್ತೋಗಿರೋ ರೋಡಲ್ಲೆಲ್ಲ ಓಡಾಡ್ತೀರಾ?
ದಯವಿಟ್ಟು ನಮ್ಮ ಗ್ರಾಮೀಣ ಭಾಗದ ರಸ್ತೆಗಳನ್ನು ಅಭಿವೃದ್ಧಿಪಡಿಸಿ. ನಾನು ಕೇಳ್ಕೊಳೋದಿಷ್ಟೇ, ಕರ್ನಾಟಕ ರಾಜ್ಯ ಗ್ರಾಮೀಣ ರಸ್ತೆ ಅಭಿವೃದ್ಧಿ ನಿಗಮ ಸಂಸ್ಥೆ ಮತ್ತು ಪಂಚಾಯತ್ ರಾಜ್ ಇಲಾಖೆ ಮತ್ತು ನಮ್ಮ ಕರ್ನಾಟಕ ಸರ್ಕಾರ, ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ಗ್ರಾಮೀಣ ಭಾಗದ ರಸ್ತೆಗಳನ್ನು ಅಭಿವೃದ್ಧಿಪಡಿಸಿ. ಫುಲ್ ಹಾಳಾಗೋಗಿದ್ದಾವೆ, ಕಿತ್ಕೊಂಡು ಹೋಗಿದ್ದಾವೆ. ಅದರಲ್ಲೂ ನಮ್ಮ ಜನ ಓಡಾಡ್ತಾ ಇದ್ದಾರೆ, ಯಾರು ಕೇಳ್ತಿಲ್ಲ, ಏನು ಮಾಡ್ತಾ ಇಲ್ಲ.